ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. Bigg boss ಮನೆಯಲ್ಲಿ ದಿನದಿಂದ ದಿನಕ್ಕೆ ಆಟದ ಗತಿ ಬದಲಾಗ್ತಾ ಇದೆ. ಯಾರ ಸ್ನೇಹಿತರು, ಯಾರು ಶತ್ರುಗಳು, ಯಾರು ಹಿತಶತ್ರುಗಳು ಅನ್ನೋದು ಒಂದು ಗೊತ್ತಾಗ್ತಾ ಇಲ್ಲ. ತೊಂಬತ್ತೆರಡು ದಿನ ಇದ್ದಿದ್ದೇ ಬೇರೆ, ಈಗ ಆಗ್ತಿರೋದೇ ಬೇರೆ. ಹೇಗಾದ್ರೂ ಸರಿ ಉಳ್ಕೋಬೇಕು ಅನ್ನೋ ಹಠಕ್ಕೆ ಬಿದ್ದಿರೋ ಸ್ಪರ್ಧಿಗಳು Bigg boss ಮನೆಯ ಸಂಬಂಧಗಳಿಗೆ ಬ್ರೇಕ್ ಹಾಕ್ತಿದ್ದಾರೆ. ಇಷ್ಟು ದಿನ ಅಣ್ಣ ತಂಗಿ, ಗೆಳೆಯ ಗೆಳತಿ, ಸ್ನೇಹಿತ ಸ್ನೇಹಿತೆ ಅನ್ನೋ ಲೇಬಲ್ ಅಂಟಿಸ್ಕೊಂಡಿದ್ದವರು ಈಗ ಅಸಲಿ ಆಟ ಶುರು ಮಾಡಿದ್ದಾರೆ. ಮೋಕ್ಷಿತ ಎಲ್ಲರ ಮೇಲೆ ಮುಗಿ ಬೀಳೋದಕ್ಕೆ ಶುರು ಮಾಡಿದ್ದಾರೆ. ಗೌತಮಿಗೆ ಈಗೀಗ ಮಂಜು ಮುಖ ಕಂಡ್ರೆ ಆಗ್ತಾ ಇಲ್ಲ. ತ್ರಿವಿಕ್ರಮ್ Bigg boss ಬಾಗಿಲಿನಿಂದ ಹೊರ ಹೋಗಿ ಬಂದಿದ್ದೇ ಬಂದಿದ್ದು ಭವ್ಯ ಜೊತೆಗೆ ಒಂದಲ್ಲ ಒಂದು ವಿಷಯಕ್ಕೆ ಕಿರಿಕ್ ಮಾಡ್ತಾನೆ ಇದ್ದಾರೆ. ಅಂದ್ರೆ ಸಂಬಂಧಗಳ ಆಟ ಸಾಕು, ಇನ್ಮೇಲೆ ನಮ್ಮಾಟ ನಾವು ಆಡೋಣ ಅನ್ನೋ ನಿರ್ಧಾರಕ್ಕೆ ಬಂದಿದ್ದಾರೆ. ಇದೆಲ್ಲ ಒಂದೇ ಕಾರಣಕ್ಕೆ, ಎಲಿಮಿನೇಷನ್ನಿಂದ ಬಚಾವಾಗಬೇಕು ಅನ್ನೋದು. ಅದೇನೋ ಗೊತ್ತಿಲ್ಲ, ಈ ವಾರ ಕಿಚ್ಚ ಸುದೀಪ್ ಎಲಿಮಿನೇಷನ್ ಪ್ರಕ್ರಿಯೆ ನಡೆಸಿಕೊಟ್ಟಿದ್ದಕ್ಕಿಂತ ಎಲಿಮಿನೇಷನ್ ಇಲ್ಲ ಅಂತ ಸೇವ್ ಮಾಡಿದ್ದೇ ಜಾಸ್ತಿ. ಕಳೆದ ಆರು ವಾರ ಎಲಿಮಿನೇಷನ್ ಪ್ರಕ್ರಿಯೆ ನಡೆದಿಲ್ಲ, ಕಳೆದ ವಾರವೂ ಇರಲಿಲ್ಲ. ಅಚ್ಚರಿಯ ಸಂಗತಿ ಅಂದ್ರೆ ಈ ವಾರವೂ ಎಲಿಮಿನೇಷನ್ ಪ್ರಕ್ರಿಯೆ ಇಲ್ಲ. ಈ ವಾರವೂ ಕಿಚ್ಚ ಸುದೀಪ್ ಯಾರನ್ನೂ ಮನೆಯಿಂದ ಹೊರಗೆ ಕಳಿಸಿಲ್ಲ. ಆದ್ರೆ ಒಂದು ಬಿಗ್ ಶಾಕ್ ಕೊಟ್ಟು ಹೋಗಿದ್ದಾರೆ. ಸುದೀಪ್ ಹೇಳಿದ್ದನ್ನ ಕೇಳಿ ಇಡೀ ಮನೆ ಕಂಗಾಲಾಗಿದೆ. ಮತ್ತೆ ಎಲಿಮಿನೇಷನ್ ನಡೆದ್ರೂ ಪರವಾಗಿಲ್ಲ, ಒಟ್ಟೊಟ್ಟಿಗೆ ಮೂವರು ಹೊರ ಹೋಗೋದು ಬೇಡ ಅಂತ ಎಲ್ಲಾ ಸ್ಪರ್ಧಿಗಳು ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ. ಆದ್ರೆ ಕಿಚ್ಚನ ನಿರ್ಧಾರ ಹಾಗೂ Bigg boss ನಿರ್ಧಾರವನ್ನ ಬದಲಿಸೋದಿಕ್ಕಾಗುತ್ತಾ? ಸುದೀಪ್ ಕೊಟ್ಟ ಶಾಕ್ಗೆ ಮೂವರು ಸ್ಪರ್ಧಿಗಳು ಬಟ್ಟೆ ಪ್ಯಾಕ್ ಮಾಡ್ಕೊಂಡಿದ್ದಾರೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಎಲ್ಲ ಅಂದ್ಕೊಂಡಂಗೆ ಆಗಿದ್ರೆ ಈ ವಾರ ಕೊನೆ ವಾರದ ಆಟ ಆಗಬೇಕಿತ್ತು. ಯಾಕಂದ್ರೆ Bigg boss ಶುರುವಾಗಿ ತೊಂಬತ್ತೈದು ದಿನ ಆಗ್ತಾ ಬಂತು. ಹೀಗಾಗಿ ಇನ್ನೊಂದು ವಾರದ ಆಟ ಮಾತ್ರ ಬಾಕಿ ಇರಬೇಕಿತ್ತು. ಆದ್ರೆ ಫೈನಲ್ ಯಾವಾಗ ಅನ್ನೋದರ ಸಣ್ಣ ಸುಳಿವನ್ನು Bigg boss ಕೊಡ್ತಾ ಇಲ್ಲ. ನೂರು ದಿನಕ್ಕೆ ಕ್ಲೋಸ್ ಮಾಡ್ತಾರಾ ಇಲ್ವಾ ಅನ್ನೋದು ಗೊತ್ತಾಗ್ತಾ ಇಲ್ಲ. ಆದ್ರೆ ಈ ವಾರ ಕೊಟ್ಟ ಶಾಕ್ಗೆ ಇಡೀ ಮನೆ ಮಂದಿ ಪತ್ರಗುಟ್ಟು ಹೋಗಿದ್ದಾರೆ. ಇಷ್ಟು ವಾರದಿಂದ ಬಚಾವಾಗಿದ್ದವರೆಲ್ಲ ಈ ವಾರ ಒಟ್ಟೊಟ್ಟಿಗೆ ಹೋಗೋದಕ್ಕೆ ರೆಡಿಯಾಗಿದ್ದಾರೆ. ಆತ್ಮೀಯರೇ, ಈ ವಾರ ಭವ್ಯ ಗೌಡ ಹಾಗೂ ರಜತ್ ಬಿಟ್ರೆ ಉಳಿದೆಲ್ಲ ಸ್ಪರ್ಧಿಗಳು ನಾಮಿನೇಟ್ ಆಗಿದ್ರು. ಹತ್ತು ಜನರ ಪೈಕಿ ಎಂಟು ಜನ ನಾಮಿನೇಟ್ ಆಗಿದ್ದಾರೆ. ಹೀಗಾಗಿ ಯಾರೇ ಹೋದ್ರೂ ದೊಡ್ಡ ಸ್ಪರ್ಧೆಯೇ ಹೋಗೋದು ಖಾಯಂ ಆಗಿತ್ತು. ಅದರಲ್ಲೂ ಎಂಟು ಜನ ನಾಮಿನೇಟ್ ಆಗಿರೋದ್ರಿಂದ ಇವರೇ ಹೊರ ಹೋಗ್ತಾರೆ ಅಂತ ಹೇಳೋದು ತುಂಬಾ ಕಷ್ಟ ಆಗಿತ್ತು. ಆದ್ರೆ ಎರಡು ಮೂರು ಜನ ಸೇವ್ ಆಗೇ ಆಗ್ತಾರೆ ಅಂತ ಎಲ್ಲರೂ ಊಹೆ ಮಾಡಿದ್ದಾರೆ. ತ್ರಿವಿಕ್ರಮ್, ಮಂಜು, ಹನುಮಂತ ಹಾಗೂ ಗೌತಮಿ ಈ ಮೂವರಿಗೆ ಗೌತಮಿಯನ್ನ ಹೋಲಿಸ್ಕೊಂಡ್ರೆ ಹೇಳ್ಕೊಳ್ಳುವಂತ ಯಾವುದೇ ಪರ್ಫಾರ್ಮೆನ್ಸ್ ಇಲ್ಲ. ಆದ್ರೆ ಗೌತಮಿ ಟಿ ಆರ್ ಪಿ ಆಟಗಾರ್ತಿ, ಮಂಜೂರನ್ನ ಬುಗುರಿಯಂತೆ ಆಟ ಆಡಿಸೋ ಕಲೆಗಾರ್ತಿ. ಗೌತಮಿ ಹೋದ್ರೆ ಮಂಜು ಆಟ ಮಂಕಾಗಿ ಹೋಗುತ್ತೆ. ಧನ್ರಾಜ್ ಹೋದ್ರೆ ಹನುಮಂತ ಹೇಗೆ ಮಂಕಾಗ್ತಾನೋ ಹಾಗೆ ಮಂಜು ಕೂಡ ಫುಲ್ ಢಲ್ ಆಗ್ತಾರೆ ಅನ್ನೋದ್ರಲ್ಲಿ ಡೌಟೇ ಇಲ್ಲ. ಈಗೀಗ ಗೌತಮಿ ಕೂಡ ರೆಬೆಲ್ ಆಗ್ತಿದ್ದಾರೆ, ತಮ್ಮ ಮುಖವಾಡ ಕಳಚಿಡೋದಕ್ಕೆ ಶುರು ಮಾಡ್ತಿದ್ದಾರೆ. ಹೀಗಾಗಿ ಗೌತಮಿ ಸೇವ್ ಆಗ್ತಾರೆ. ಇನ್ನು ತ್ರಿವಿಕ್ರಮ್ ಮತ್ತು ಮಂಜು ಹಾಗೂ ಹನುಮಂತ ಟಾಪ್ ಫೈವ್ನಲ್ಲಿರೋ ಕಂಟೆಸ್ಟೆಂಟ್. ಹೀಗಾಗಿ ಯಾವುದೇ ಕಾರಣಕ್ಕೂ ಹೋಗಲ್ಲ ಬಿಡಿ.
ಆತ್ಮೀಯರೇ, ಇನ್ನು ಉಳಿದಿರೋದು ಮೋಕ್ಷಿತಾ, ಐಶ್ವರ್ಯ, ಚೈತ್ರ ಹಾಗೂ ಧನ್ರಾಜ್. ಈ ನಾಲ್ವರು ಆಟಗಾರರಲ್ಲಿ ಮೂವರು ಈ ವಾರ ಮನೆಯಿಂದ ಹೊರ ಹೋಗ್ತಾರೆ. ಈ ವಾರದ ಕೊನೆಯಲ್ಲಿ ಒಬ್ಬರನ್ನು ಅಥವಾ ಇಬ್ಬರನ್ನ ಕಿಚ್ಚ ಸುದೀಪ್ ಹೊರ ಕಳಿಸ್ತಾರೆ ಅಂತ ಎಲ್ಲರೂ ಅಂದ್ಕೊಂಡಿದ್ರು. ಆದ್ರೆ ಕಿಚ್ಚ ಹೇಳಿದ್ದೇ ಬೇರೆ. ಈ ವಾರ ಎಲಿಮಿನೇಷನ್ ಪ್ರಕ್ರಿಯೆ ಇರಲ್ಲ. ಎಲಿಮಿನೇಷನ್ ಪ್ರಕ್ರಿಯೆ ಇರಲ್ಲ ಅಂದ್ರೆ ಮತ್ತೆ ಒಂದು ವಾರ ಸೇವ್ ಅಂತ ಅಲ್ಲ. ವಾರದ ಮಧ್ಯದಲ್ಲಿ ಅದು ಯಾವುದೋ ಒಂದಿನ ಆಗಬಹುದು, ಮಿಡ್ ನೈಟ್ ಎಲಿಮಿನೇಷನ್ ನಡೆಯುತ್ತೆ. ಇವತ್ತು ಇಬ್ರು ಹೋಗೋದನ್ನ ನಿಲ್ಲಿಸಿ ಮಿಡ್ ನೈಟ್ ಎಲಿಮಿನೇಷನ್ ಅಲ್ಲಿ ಮೂವರಿಗೆ ಗೇಟ್ ಪಾಸ್ ಕೊಡೋದು ಅನ್ನೋ ಶಾಕ್ ಕೊಟ್ಟಿದ್ದಾರೆ. Bigg boss ಮುಗಿಯೋದಕ್ಕೆ ಬಂದ್ರೂ ಈ ಬಾರಿ ಮಿಡ್ ನೈಟ್ ಎಲಿಮಿನೇಷನ್ ಆಗಿರ್ಲಿಲ್ಲ. ಏನು ಈ ಬಾರಿ ಮಿಡ್ ನೈಟ್ ಎಲಿಮಿನೇಷನ್ನ ಇಲ್ವಾ ಅಂದ್ಕೊಂಡವರಿಗೆ ಈಗ ಕಾಲ ಕೂಡ ಬಂದಿದೆ. ಅದು ಸಹ ಈ ವಾರದ ಮಿಡ್ ನೈಟ್ ಅಲ್ಲಿ ಒಬ್ರಲ್ಲ ಇಬ್ರಲ್ಲ ಮೂವರು ಸ್ಪರ್ಧಿಗಳು ಮನೆಯಿಂದ ಹೊರ ಹೋಗಲಿದ್ದಾರೆ. ಇದು Bigg boss ಇತಿಹಾಸದಲ್ಲೇ ಮೊದಲು ಅನ್ಸುತ್ತೆ. ಯಾಕಂದ್ರೆ ಇದುವರೆಗೂ ಮಿಡ್ ನೈಟ್ ಎಲಿಮಿನೇಷನ್ ನಲ್ಲಿ ಒಬ್ರಿಗಿಂತ ಹೆಚ್ಚಿನ ಸ್ಪರ್ಧೆಯನ್ನ ಕಳಿಸಿಲ್ಲ. ಕಳೆದ ಬಾರಿ ತನೀಶಾ ಮಿಡ್ ನೈಟ್ ಎಲಿಮಿನೇಷನ್ ಆಗಿ ಹೋಗಿದ್ರು. ಆತ್ಮೀಯರೇ, ಎಲಿಮಿನೇಷನ್ ಪ್ರಕ್ರಿಯೆಯಲ್ಲಿ ಇರೋದು ಎಂಟು ಮಂದಿ. ಅದರಲ್ಲಿ ಯಾರೆಲ್ಲ ಸೇವ್ ಆಗಬಹುದು ಅನ್ನೋ ಒಂದು ಸಣ್ಣ ಸುಳಿವನ್ನ ನಾವು ಕೊಟ್ಟಿದ್ದೇವೆ. ಹೀಗಾಗಿ ಉಳಿದಿರೋ ಮೋಕ್ಷಿತಾ, ಐಶ್ವರ್ಯ, ಚೈತ್ರ ಹಾಗೂ ಧನ್ರಾಜ್ರಲ್ಲೇ ಮೂವರು ಸ್ಪರ್ಧಿಗಳು ಹೋಗಬಹುದು. ಸದ್ಯಕ್ಕೆ Bigg boss ಮನೆಯಲ್ಲಿ ಹತ್ತು ಸ್ಪರ್ಧಿಗಳಿದ್ದಾರೆ. ಕೊನೆ ವಾರಕ್ಕೆ ಉಳಿಬೇಕಿರೋದು ಕೇವಲ ಐದು ಸ್ಪರ್ಧಿಗಳು ಮಾತ್ರ. ಹೀಗಾಗಿ ಮಾಸ್ ಎಲಿಮಿನೇಷನ್ ಪ್ರಕ್ರಿಯೆ ಆಗಲೇಬೇಕು. ಈ ನಾಲ್ವರು ಆಟಗಾರರಿಗೆ ಹೋಲಿಸಿಕೊಂಡ್ರೆ ಧನ್ರಾಜ್ ಬೆಸ್ಟ್ ಅನ್ನಿಸ್ತಿದೆ. ಈ ವಾರ ಉತ್ತಮ ಆಟಗಾರ ಅನ್ನೋ ಬಿರುದು ಬೇರೆ ಪಡೆದಿದ್ದಾರೆ. ಅದರಲ್ಲೂ ಮಂಗಳೂರು ಬೆಲ್ಟ್ ಕರಾವಳಿ ಸ್ಪರ್ಧಿಗಳನ್ನ ಅಷ್ಟು ಬೇಗ ಕಳ್ಸಲ್ಲ, ಆಡಿಯನ್ಸ್ ಕಳ್ಕೋತೀವಿ ಅನ್ನೋ ಕಾರಣಕ್ಕೆ ಉಳಿಸ್ಕೊಂಡೇ ಉಳಿಸ್ಕೊಳ್ತಾರೆ. ಚೈತ್ರ ಆಟದ ಬಗ್ಗೆ ಯಾರು ಏನ್ ಹೇಳೋದೇ ಬೇಡ ಬಿಡಿ, ಯಾಕಂದ್ರೆ ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅನ್ನೋದನ್ನ ಇಡೀ ಮನೆ ಹೇಳಿದೆ. ಇನ್ನು ಐಶ್ವರ್ಯ ಕೂಡ ಅಷ್ಟಕ್ಕಷ್ಟೇ, ಒಂದೇ ಒಂದು ವಾರವೂ ಹೇಳ್ಕೊಳ್ಳುವಂತ ಟಾಸ್ಕ್ ಮಾಡಿಲ್ಲ. ಅದೇ ಹೇಗೆ ಇಲ್ಲಿವರೆಗೆ ಸೇವ್ ಆಗಿ ಬಂದ್ರೋ ಗೊತ್ತಿಲ್ಲ. ಇನ್ನು ಮೋಕ್ಷಿತಾ ಇರೋದ್ರಲ್ಲಿ ಇಬ್ರು ಸ್ವಲ್ಪ ಬೆಟರ್, ಈಗೀಗ ಆಕ್ಟಿವ್ ಆಗ್ತಿದ್ದಾರೆ. ಆದ್ರೆ ಏನ್ ಮಾಡೋದು, ಕಾಲ ಮಿಂಚ್ ಹೋಗಿದೆ. Bigg boss ಮುಗಿಯೋದಕ್ಕೆ ಬಂದಾಗ ಆಕ್ಟಿವ್ ಆದ್ರೆ ಏನ್ ಪ್ರಯೋಜನ ಹೇಳಿ. ಹೀಗಾಗಿ ಉಳಿದಿರೋದು ಧನ್ರಾಜ್. ಈ ವಾರ ಉಳ್ಕೊಂಡ್ರೆ ಧನ್ರಾಜ್ ಅಂತಾನೆ ಗೆಸ್ ಮಾಡಲಾಗ್ತಾ ಇದೆ. ಆತ್ಮೀಯರೇ, ನಿಮ್ಮ ಪ್ರಕಾರ ಯಾರು Bigg boss ಮನೆಯಿಂದ ಹೊರ ಹೋಗ್ತಾರೆ, ಯಾರು ಸೇವ್ ಆಗ್ತಾರೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಅಲ್ಲದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.